ಕೈ ಚೆಲ್ಲೋದು, ನನಗೆ ಆಗೋದಿಲ್ಲ. ಯಾಕಾಗೋದಿಲ್ಲ? ಅದ ಶಕ್ತಿ ಅನ್ನೋದನ್ನ ಗುರುತಿಸಬೇಕು. ಬಸವಣ್ಣ ಹೇಳೋದಿಲ್ಲ ಹೆಂಗದೆ, ಒಂದು ಸಸಿಯೊಳಗ ರಸ ತುಂಬ್ಯದೆ. ಏನು ಬಸವಣ್ಣನವರ ಒಂದು ಉದಾಹರಣೆ ಆಯ್ತು. ಒಂದು ಸಸಿಯೊಳಗ ರಸ ತುಂಬ್ಯದೆ, ಒಂದು ಇಷ್ಟ ಸಸಿ, ಇಷ್ಟ ಸಸಿ ಅದು ಬೆಳೀತು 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 ಅಂದ್ರೆ ಅದ್ರಾಗ ಕಬ್ಬಿನ ರಸ ಮೊದಲೇನಿರ್ತದೆ, ಏನೂ ಇರೋದು, ರಸನೇ ಇರೋದಿಲ್ಲ, ಸುಮ್ಮನೆ ಒಂದು ಎಲೆ. ಆದ್ರೆ ಆ ಬಳಿಕ ತುಂಬಾಕ್ ಶುರುವಾಗ್ತದೆ, ಒಳಗೆಲ್ಲ ಸಕ್ಕರೆ ಸಕ್ಕರೆ. ಹಾಗೆ ಮನುಷ್ಯನೇ ಮೊದಲ ಹಾಗೆ ಅನಿಸ್ತದೆ ನಾನು ಬಹಳ ಸಣ್ಣವ ಅಂತ. ಬೆಳೆದು ನೋಡು, ನೀನು ಅಗಾಧ, ನೀನು ದಿವ್ಯ, ನೀನು ಪವಿತ್ರ, ನೀನು ದೇವಸತ್ವ ಅಂತ ಅರವಿಂದ ಮಹರ್ಷಿಗಳು. ಹಾಗ ನಾವು ಬೆಳೆಯೋದದ. ನಮ್ಮ ಮನಸ್ಸಿನಲ್ಲಿ ಏನದ ದುರ್ಬಲತ, ಇದನ್ನು ತೆಗೆದು ಹಾಕೋದದ. ಆ ದುರ್ಬಲತೆ ತೆಗಿಬೇಕಾದ್ರೆ ಏನೂ ಮಾಡಬೇಕಾಗಿಲ್ಲ, ಇದನ್ನ ಒಂದಿಷ್ಟು ದೀಪ ಹೊತ್ತಿಸಿಕೊಳ್ಳೋದು ನನಗೆ ಸಾಧ್ಯ ಅದ. ಆತ್ಮವಿಶ್ವಾಸ, ಆತ್ಮವಿಶ್ವಾಸ. ಅದನ್ನ ಸ್ವಲ್ಪ ಹೀಗೆ ಐತಲ್ಲ ದೀಪ ನೋಡಬೇಕು ನೀವು. ಒಂದು ಪಣತೆ ಅಲ್ಲೇನದ, ಪಣತಿಯೊಳಗ ಎಷ್ಟದ, ಅದು ಒಂದು ಈಟದ. ಅದು ಹೇಳ್ತದ, ಮನುಷ್ಯನೇ ನನಗೆ ದೀಪ ಹಚ್ಚಿ ನೋಡು, ಹಚ್ಚಿ ನೋಡು, ಈ ಕತ್ತಲೆಯನ್ನ ದೂರ ಸರಿಸ್ತೇನೆ, ನಾಶ ಮಾಡಿಬಿಡ್ತೀನಿ ಅಂತ. ಬರೇ ಒಂದು ಪಣತಿ, ಬರೇ ಮನುಷ್ಯರ ಮೇಲಲ್ಲ, ದೇವತೆ ದೇವತೆ ದೇವರ ಮೇಲೆ ಬೆಳಕ ಚೆಲ್ತೇನೆ, ಜಗತ್ತಿನಲ್ಲಿರುವಂತಹ ಕತ್ತಲೆಯನ್ನು ನಿವಾರಿಸ್ತೇನೆ. ನನ್ನನ್ನು ನಾಶ ಮಾಡುವಂತಹ ಸಾಮರ್ಥ್ಯ ಕತ್ತಲೆಗಿಲ್ಲ. ಕತ್ತಲೆಯನ್ನು ದೂರ ಸರಿಸುವ ಸಾಮರ್ಥ್ಯ ನನಗದ, ಆದ್ರೆ ನನ್ನ ಆರಿಸೋ ಸಾಮರ್ಥ್ಯ ಅದಕ್ಕಿಲ್ಲ. ಹಂಗ ಮನುಷ್ಯ ಬೆಳಿಬೇಕು ಅಂತದು ದೀಪಾವಳಿ. ಅದು ದೀಪ ಏನು ಹೇಳ್ತದಂದ್ರೆ, ಕತ್ತಲಾದ್ರೆ ಏನಾಯ್ತು, ಕತ್ಲೆನ್ ಬೇಡ, ಎಲ್ಲ ಕೆಟ್ಟತು ಅನ್ನಬೇಡ, ನೀ ಬೆಳಗು, ನಿನ್ನ ಸುತ್ತ ಸ್ವರ್ಗ ತಯಾರಾಗ್ತದೆ, ಬೆಳಕು ಬೆಳಕು ತಯಾರಾಗ್ತದೆ. ಏನು ದೀಪ ಅದು? ನಾವು ಭಾವಿಸಬೇಕು, ನಮಗೆ ನಾವು ಅಲ್ಲ, ನಾವು ಬಡವರು ಅಲ್ಲ, ನಾವು ದೀನರು ಅಲ್ಲ, ನಾವು ಏನೇನೂ ಅಲ್ಲ, ನಾವು ದೈವಿ ಶಕ್ತಿ ಉಳ್ಳಂಥ ವ್ಯಕ್ತಿಗಳು ನಾವೆಲ್ಲ. ಈ ಭಾವನೆ ಬಂತು ಅಂದರೆ ಒಂದು ವ್ಯಕ್ತಿ ಅದ್ಭುತನಾಗ್ತಾನ. ಯಾಕಾಗೋದಿಲ್ಲ? ನಾವು ಬೆಳಿತೇವೆ, ನಾವು ಕಟ್ತೇವೆ, ಆನಂದವಾಗಿರ್ತೇವೆ. ಜಗತ್ತಿನಲ್ಲಿ ನಕ್ಕೋತಿರೋದಕ್ಕೆ ಬಹಳ ಬೇಕಾಗೋದಿಲ್ಲ, ಬಹಳ ಸಂಗ್ರಹಿಸೋದಕ್ಕೆ ಬೇಕಾಗ್ತದೆ, ನಗೋದಕ್ಕೇನು ಬೇಕಾಗ್ತದೆ? ಆನಂದ ಇರೋದಕ್ಕೆ ಬಹಳ ಬೇಕಾಗೋದಿಲ್ಲ, ಏನು ಬೇಕಾಗೋದಿಲ್ಲ. ಒಂದಿಷ್ಟು ಅನ್ನ, ಒಂದಿಷ್ಟು ನೀರ, ಒಂದು ಬಟ್ಟೆ, ದುಡಿಯುವ ಶಕ್ತಿ, ಸುತ್ತಮುತ್ತ ಒಂದಿಷ್ಟು ಆತ್ಮೀಯ ಜನ, ಸ್ವರ್ಗ ಇದೆ, ಸ್ವರ್ಗ. ಅಂಥದನ್ನು ಕಟ್ಟಿಕೊಳ್ಳುವುದು. ಕತ್ತಲೆನಬಾರದು, ಮನಸ್ಸಿನಲ್ಲಿ ಕತ್ತಲೆ ಇರಬಾರದು, ಸಂತೋಷದ ಬೆಳಕ ಇರಬೇಕು. ಹಂಗೆ ಬೆಳಿಬೇಕು ಮನುಷ್ಯನೇ, ಹಾಗೆ ಬೆಳೆಯೋದು. ಯಾವ ಜಾತಿ, ಮತ, ಪಂಥ, ಧರ್ಮ, ಪರಮ ಎಲ್ಲ ಬದಿಗಿಟ್ಟು ಒಳಗ ಬರೀ ಜ್ಯೋತಿ ಅಷ್ಟು, ಆನಂದದ ಜ್ಯೋತಿ. ನಾವೆಲ್ಲ ಸತ್ವಪೂರ್ಣ ದಿವ್ಯ ವ್ಯಕ್ತಿಗಳು. ಆ ಭಾವ ಮನುಷ್ಯನಿಗೆ ಬರಲಿ ಅಂತೆ ಇದು ಯೋಗ. ಎಷ್ಟು ಚಲೋ ಪತಂಜಲ ಎಂಥ ಅದ್ಭುತ ಮಾತುಗಳನ್ನು ಹೇಳ್ತಾನೆ. ಮನುಷ್ಯನೇ ಹೆದರಬೇಡ, ಸತು ದೀರ್ಘ ಕಾಲ ನೈರಂತರ್ಯ ಆ ಸತ್ಕಾರ ಆ ಸೇವಿತ ದೃಢಭೂಮಿ. ನೀನು ನಿಶ್ಚಿತವಾಗಿಯೂ ಅದನ್ನು ಮುಟ್ತೀಯ, ಆದರೆ ಮನಸ್ಸು ಗಟ್ಟಿಯಾಗಿರಲಿ, ಸಾಧ್ಯ ಇದೆ ಅನ್ನೋದನ್ನು ಮರಿಬೇಡ. ಎಷ್ಟು ಚಲೋ ಹೇಳ್ತಾರೆ. ಅದಕ್ಕೆ ನಾವು ಸಣ್ಣವರಂತ ತಿಳ್ಕೊಳ್ಳೋದನ್ನ ನಿನ್ನೆ ತಕ ಇರೋದು ಯಾಕೆ, ಇಂದ ಬಿಡೋದು.
ಹಿಂದೆ ಬಿಡೋದು. ನಮ್ಮ ಮನೆಯಲ್ಲಿ ಕತ್ತಲಿಲ್ಲ, ಬೆಳಕ. ನಮ್ಮ ಮನಸ್ಸಿನಲ್ಲಿ ನಿರಾಶೆ ಇಲ್ಲ, ಆಶೆಯ ಬೆಳಕ, ಜ್ಞಾನದ ಬೆಳಕ. ನಾವು ಕಡಿಮೆ ಅಲ್ಲ, ನಾವು ದೇವನ ಅಂಶ ಉಳ್ಳಂಥ ಜನ. ಈ ಭಾವ ಇದು ಮಹತ್ವದ್ದು.